ಸ್ವಲ್ಪ ಕಷ್ಟ ಆಗ್ತದೆ ನನ್ನ ಕವಿತೆಯ ಶೀರ್ಷಿಕೆ ಜಾಗೃತಿಯ ಹಳಲು ಒಡವೆಯ ಹಾಕೊಂಡು ಮೊಬೈಲ್ನ ಇಟ್ಕೊಂಡು ಬೀದಿ ಬೀದಿ ತಿರುಗಬೇಡಿ ಒಡವೆಗಳ ಪ್ರದರ್ಶನ ಮಾಡಬೇಡಿ ಅಂತ ಗಂಟಲು ಕಿತ್ತೋದಂಗೆ ಹೇಳದವ್ರು ನಾವು ಪೊಲೀಸ್ನವರು ಒಡವೆಯ ಯಾರೋ ಕಿತ್ಕೊಂಡು ಹೋದ್ರು ಮೊಬೈಲ್ನ ಯಾರೋ ಒಡ್ಕೊಂಡು ಹೋದ್ರು ಅಂತ ಬಾಯ್ ಬಾಯಿ ಪಡ್ಕೊಂಡು ಪೊಲೀಸರ ಹತ್ರ ಬಂದವರು ನೀವು ಸಾರ್ವಜನಿಕರು ಪ್ರಿಯ ಸಾರ್ವಜನಿಕರು ಚಿಕ್ಕಮಗಳ ಕೈಲಿ ಇಟ್ಕೊಂಡು ವಯಸ್ಸಾದವ್ರನ್ನ ಪಕ್ಕದಲ್ಲಿ ಕರ್ಕೊಂಡು ನಿಮ್ಮ ವಸ್ತುಗಳನ್ನ ಯಾರಿಗೂ ಕೊಡಬೇಡಿ ಅಂತ ತಿಳಿ ಹೇಳಿದವರು ನಾವು ಪೊಲೀಸ್ನವರು ನಮ್ಮ ಮೈಕ್ಳು ಕಾಣ್ತಿಲ್ಲ ನಮ್ಮ ಅಪ್ಪ ಕಾಣ್ತಿಲ್ಲ ನಮ್ಮ ಅವು ಕಾಣ್ತಿಲ್ಲ ನಮ್ಮ ವಸ್ತುಗಳು ಕಾಣ್ತಾನೆ ಇಲ್ಲ ಅಂತ ಹೇಳಿ ಅವ್ರ ಹತ್ರ ಮೂಗಲ್ಲು ಕಣ್ಣಲ್ಲೂ ನೀರ ಸುರಿಸ್ಕೊಂಡು ಪೊಲೀಸರ ಹತ್ರ ಬಂದವರು ನೀವು ಸಾರ್ವಜನಿಕರು ಪ್ರಿಯ ಸಾರ್ವಜನಿಕರು ಆಸ್ತಿಗೋ ಪಾಸ್ತಿಗೋ ಹೊಡೆದಾಡಬೇಡಿ ಅವಂಗೂ ಅಪ್ಪನಗೂ ಕಿತ್ತಾಡಬೇಡಿ ಮನೆಗೂ ಮಠಗೂ ಬಡ್ದಾಡಬೇಡಿ ಅಂತ ತಿಳಿ ಹೇಳಿದವ್ರು ನಾವು ಪೊಲೀಸ್ನವರು ಕಾಲ್ನೋ ಕೈನೋ ಮುರ್ಕೊಂಡು ಗಿಲೆ ಒಡ್ಕೊಂಡು ರಕ್ತ ರಿಕ್ ಗಿಕ್ತ ಸುರಿಸ್ಕೊಂಡು ಬಾಯಿನೋ ಎದೆನೋ ಬಡ್ಕೊಂಡು ಪೊಲೀಸರ ಹತ್ರ ಬಂದವರು ನೀವು ಸಾರ್ವಜನಿಕರು ಪ್ರಿಯಾ ಸಾರ್ವಜನಿಕರು ಗಂಡ ಹೆಂಡತಿ ಜಗಳ ಉಂಡೋ ಮಲ್ಗೋ ತನಕ ಅಂತ ಹಿರಿಯರ ನುಡಿಯ ನೆನಪಿಸಿ ಹಿರಿಯರ ನುಡಿಯ ನೆನಪಿಸಿ ನೆಮ್ಮದಿಯಿಂದ ಬಾಳಿ ಅಂತ ತಿಳುವಳಿಕೆ ನೀಡಿದವ್ರು ನಾವು ಪೊಲೀಸ್ನವರು ಉಣ್ಣುವಾಗ್ಲು ಮಲಗುವಾಗ್ಲು ಜಗಳ ಮಾಡಿಕೊಂಡು ಇವಳ ಕಪಾಲ್ಗೆ ಅವನು ಹೊಡ್ದು ಅವನ ಕಪ್ಪಾಲ್ಗೆ ಇವಳು ನೋಡ್ದು ಇವಳ ತಾಳಿನ ಅವನ್ ಕಿತ್ಕೊಂಡು ಅವ್ನು ನುಡ್ದಾರನ ಇವಳು ಕಿತ್ಕೊಂಡು ಮಕ್ಕಳನ್ನ ಎಳ್ಕೊಂಡು ಅಲ್ಲ ಮಸೇತ ಪೊಲೀಸರ ಹತ್ರ ಬಂದವರು ನೀವು ನೀವು ಸಾರ್ವಜನಿಕರು ಪ್ರಿಯ ಸಾರ್ವಜನಿಕರು ಡಿಎಲ್ ಮಾಡಿಸ್ಕೊಂಡು ಇನ್ಸೂರೆನ್ಸ್ ನ ಕಟ್ಕೊಂಡು ಆಸಿ ಬುಕ್ನ ಇಟ್ಕೊಂಡು ಹೆಲ್ಮೆಟ್ ನ ಧರಿಸ್ಕೊಂಡು ವಾಹನ ಚಲಾಯಿಸಿ ಅಂತ ಹೇಳಿದವ್ರು ನಾವು ಪೊಲೀಸ್ನವರು ಪೊಲೀಸ್ನವರ ಕೆಲಸಕ್ಕೆ ಅಡ್ಡಿ ಪಡಿಸಿ ಪೊಲೀಸ್ ಅವ್ರ ಹತ್ರ ಜಗಳ ತೆಗೆದವ್ರು ರಸ್ತೆಯಲ್ಲಿ ನಿಂತವ್ರು ನೀವು ಸಾರ್ವಜನಿಕರು ಪ್ರಿಯ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನ ಪಾಲಿಸಿ ನಿಮ್ಮ ಜೀವ ಜೀವನ ಎರಡೂ ಉಳಿಸಿ ಅಂತ ಜಾಗೃತಿ ಮೂಡಿಸಿದವ್ರು ನಾವು ಪೊಲೀಸ್ನವರು ಅಲ್ಲಿ ಇಲ್ಲಿ ನುಗ್ಸಿ ದಿಡ್ಡಿ ಓಡಿಸಿ ಸರ್ಕಾರಿ ಆಸ್ಪತ್ರೆಯ ಶವಗಾರದಲ್ಲಿ ಶವದ ಮುಂದೆ ನಿಂತು ಉಸಿರು ನಿಂತೋದಂಗೆ ಶೋಕಡ್ದವ್ರು ನೀವು ಸಾರ್ವಜನಿಕರು ಪ್ರಿಯ ಸಾರ್ವಜನಿಕರು ಅವಕಾಶ